ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಕೃಷಿ ವಿಜ್ಞಾನ ಕೇಂದ್ರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಡೋನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ನಮ್ಮಲ್ಲಿ ಒಂದು 100 ಉದ್ದ ಮತ್ತೆ 80 ಮೀಟರ್ ಅಗಲ ಇರ್ತಕ್ಕಂಥ ಮತ್ತೆ ಆದಿ ಹೊಂಡ ಇದೆ.
80.
ಈ ಕೃಷಿ ಹೊಂಡದಲ್ಲಿ ಸಾಮಾನ್ಯವಾಗಿ ನಾವು ಪ್ರತಿಯೊಂದು ಕೃಷಿ ಹೊಂಡದ ವಿಸ್ತೀರ್ಣದ ಆಧಾರದ ಮೇಲೆ ನಾವು ಮೀನು ಮರಿಗಳನ್ನ ಸಾಕೋದಿಕ್ಕೆ ಶಿಫಾರಸು ಮಾಡ್ತೀವಿ. ಈಗ ಇತ್ತೀಚಿನ ದಿನಗಳಲ್ಲಿ ಮಳೆ ನೀರನ್ನ ಕೊಯ್ಲು ಮಾಡೋದಕ್ಕೆ ಮತ್ತೆ ಜಮೀನಲ್ಲಿ ಮಳೆ ನೀರನ್ನ ಮರುಬಳಕೆ ಮಾಡೋದಕ್ಕೋಸ್ಕರ ಈ ಒಂದು ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಳ್ಳೋ ನಾವು ಶಿಫಾರಸ್ ಮಾಡ್ತಾ ಇದ್ವಿ. ಮತ್ತೆ ಅಲ್ಲಿ ಶೇಖರಣೆ ಆದಂತ ಶೇಖರಣೆಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ಕೋಬಹುದು. ಈ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ಕೊಂಡ್ ಆದ್ಮೇಲೆ ಈ ಇತ್ತೀಚಿನ ದಿನಗಳಲ್ಲಿ ಕೃಷಿ ಇಲಾಖೆ ಆಗ್ಬೋದು, ಮತ್ತೆ ತೋಟಗಾರಿಕೆ ಇಲಾಖೆ ಆಗ್ಬೋದು, ಮೀನುಗಾರಿಕೆ ಇಲಾಖೆಯಿಂದ ಸಹ ರೈತರಿಗೆ ಸಹಾಯಧನದ ರೂಪದಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿಕೊಂಡು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀರನ್ನ ಮಳೆ ನೀರು ಕೊಯ್ಲು ಮಾಡಿದ ಮಳೆ ನೀರನ್ನ ಬಳಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ಕೊಳ್ತಾರೆ. ಅಥವಾ ಹಸಿರು ಮನೆಗಳನ್ನ ರೈತರು ಏನು ವಾಣಿಜ್ಯ ತೋಟಗಾರಿಕೆ ಬೆಳೆಗಳ, ತರಕಾರಿ ಮತ್ತು ಹೂವಿನ ಬೆಳೆಗಳನ್ನು ಬೆಳ್ಕೊಳ್ಳೋದಕ್ಕೋಸ್ಕರ ಅಟಲ್ ಭೂಜಲ್ ಯೋಜನೆ ಅಡಿಯಲ್ಲಿ ಮತ್ತೆ NHM ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಲ್ಲಿ ಮತ್ತೆ MIDH ಅಂತ ಕೃಷಿ ಇಲಾಖೆಯಿಂದ ಜಲಾನಯನ ಅಭಿವೃದ್ಧಿ ಯೋಜನೆಯಿಂದ ಮತ್ತೆ ಮೀನುಗಾರಿಕೆ ಇಲಾಖೆಯಿಂದ ಪ್ರತ್ಯೇಕವಾಗಿ ರೈತರ ಸಹಾಯಧನದ ರೂಪದಲ್ಲಿ ಈ ಒಂದು ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಕೃಷಿ ಹೊಂಡಗಳನ್ನ ನಿರ್ಮಾಣ ಮಾಡಿಕೊಂಡು ಪ್ರತಿ ಒಂದು ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಂಡಾದ್ಮೇಲೆ 5ರಿಂದ 8 ತಿಂಗಳು ನಮ್ಗೆ ಮೀನುಗಳನ್ನ ಸಾಕಾಣಿಕೆ ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ತೆಲಾಪಿಯಾ ಅಂತ ತಾವೆಲ್ಲ ಕೇಳಿರ್ತೀರ, ಇದನ್ನ ಜಿಲೇಬಿ ಮೀನು ಅಂತಾನೂ ಕರೀತಾರೆ. ಈ ತೆಲಾಪಿಯಾ ಮೀನನ್ನು ಸಾಕಾಣಿಕೆ ಮಾಡ್ಬೋದು. ಈ ಮೀನನ್ನ ನಾವು ಸಾಕಾಣಿಕೆ ಮಾಡ್ಬೇಕಾದ್ರೆ ಜಿಲೇಬಿ ಮಾತ್ರ ಸಾಕಾಣಿಕೆ ಮಾಡ್ಬೇಕು, ಇದ್ರ ಇತರೆ ಒಂದು ಬಿಡಬಾರ್ದು. ನಾವೇನು ಕಾಮನ್ ಕಾರ್ಪ್ ಅಂತಿದೆ, ಮತ್ತೆ ರೋಹು ಅಂತ ಇದೆ, ಮೃಗಾಲ ಅಂತ ಇದೆ, ಇವನ್ನ ಇದ್ರ ಜೊತೆ ಬಿಡಬಾರ್ದು. ಒಂದು ಸ್ಕ್ವೇರ್ ಮೀಟರ್ ಅಂತ ಹೇಳ್ತೀವಿ, ಅಥವಾ ಒಂದು ಚದರ ಮೀಟರ್ ವಿಸ್ತೀರ್ಣಕ್ಕೆ ಒಂದು ಮೀನನ್ನ ಅದೇ ರೀತಿಯಲ್ಲಿ ಸಪೋಸ್ ನಾವು 20 ಮೀಟರ್ 20 ಮೀಟರ್ ಅಗಲ 20 ಮೀಟರ್ ಉದ್ದ ಇದ್ರೆ ಆಲ್ಮೋಸ್ಟ್ ಒಂದು 400ರಿಂದ 500 ಮೀನುಗಳನ್ನ ಕೃಷಿ ಹೊಂಡದಲ್ಲಿ ಸಾಕಬಹುದು. ಅಲ್ಲಿ ತಾವೆಲ್ಲರೂ ಬರೀ ನೀರನ್ನ ಬಳಕೆ ಮಾಡ್ಕೊಳ್ಳೋದಲ್ಲದೆ ಆ ಒಂದು ಕೃಷಿ ಹೊಂಡದ ಇರ್ತಕ್ಕಂಥ ನೀರನ್ನ ಮತ್ತೆ ಆದಾಯವನ್ನು ಹೆಚ್ಚಿನ ಒಂದು ಹೆಚ್ಚುವರಿ ಆದಾಯನ ಗಳಿಸೋದಕ್ಕೋಸ್ಕರ ಈ ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆಯನ್ನ ಸಹ ಮಾಡಿಕೊಂಡು ಹೆಚ್ಚುವರಿ ಲಾಭವನ್ನ ಗಳಿಸ್ಬೋದು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಅಲ್ಲ, ನೀರ್ ತರ್ಬೇಕು. ನೀರೊಂದ್ ಚೂರು ಹಾಕೊಂಬ ಒಂದು ಬಾ. ಸ್ವಲ್ಪ.